ತಾವು ಈ ದಿನ ಕಾರ್ಯಕ್ರಮದಲ್ಲಿ ವಿಶ್ ಮಾಡಿದ್ದೀರಾ, ಹೇಳಿ ಸರ್ ಅವ್ರ ಬಗ್ಗೆ.
ಈ ಸಂಸ್ಥೆಯ ಅಧ್ಯಕ್ಷರಾದ ಪರಮಶಿವಯ್ಯ ಅವರಿಗೆ ನಮ್ಮ ಅಭಿನಂದನೆಗಳು. ಅವರ ಎಂಬತ್ತಾರನೇ ಹುಟ್ಟಿದಹಬ್ಬದ ಶುಭಾಶಯಗಳು. ನಮ್ಮೆಲ್ಲರ ಪರವಾಗಿ ಅವರು ಸತತವಾಗಿ ಇದೇ ತರ ಸೇವೆ ಸಲ್ಲಿಸುತ್ತಾ ಹೋಗಬೇಕು. ಈ ಈ ತರ ಒಂದು ಸ್ಟೂಡೆಂಟ್ ಹಾಸ್ಟೆಲ್ ಕರ್ನಾಟಕದಲ್ಲೇ ಒಂದು ಎಕ್ಸಾಂಪಲ್ ಆಗಿರ್ಬೇಕು. ಇನ್ನೂ ಚೆನ್ನಾಗಿ ಬೆಳಿಬೇಕು. ಇನ್ನೂ ಚೆನ್ನಾಗಿ ಅವರು ಕೆಲಸ ಮಾಡಿ ಎಲ್ಲ ವಿದ್ಯಾ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕು.
ತಾವು ಇಲ್ಲಿ ಬಂದೀರಾ, ಪರಮಶಿವ ವಿಶ್ ಮಾಡಿದ್ದೀರಾ, ಅವ್ರ ಬಗ್ಗೆ ವಿದ್ಯಾಸಂಸ್ಥೆ ಬಗ್ಗೆ ಹೇಳಿ ಸರ್.
ಪರಮಶಿವ ಎಂಬತ್ತಾರು ವರ್ಷದ ಅಭಿನಂದನೆ, ಅವರ ಅಭಿನಂದನೆಗಳು. ಅವ್ರ ಈ ಕಾರ್ಯ ಹಿಂಗೆ ಮುಂದುವರಿಲಿ, ಎಲ್ಲರಿಗೂ ಸಹಾಯವಾಗುತ್ತದೆ ಅಂತ ಹೇಳಿ.
ಸರ್, ಎಲ್ಲ ವಿದ್ಯಾರ್ಥಿಗಳು ಒಂದು ಆಶೀರ್ವಾದ ಮಾಡಿ ಎಲ್ಲರಿಗೂ.
Thank you very much.
ವಿಶ್ ಮಾಡಿದ್ದೀರಾ, ಅವ್ರ ಬಗ್ಗೆ ಹೇಳಿ ಸರ್.
ಪರಮಶಿವನವರಿಗೆ ಎಂಬತ್ತಾರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವರ ಮಾಡಿರೋ ಸೇವೆಗಳು ತುಂಬಾ ಇದೆ. ನಾವು ಅಲ್ಪವಾಗಿ ತಿಳ್ಕೊಂಡಿದ್ದೀವಿ. ಈ ವಿದ್ಯಾಭಿವೃದ್ಧಿ ಸಂಘ ಇದೇ ರೀತಿ ಚೆನ್ನಾಗಿ ಮುಂದುವರಿಲಿ, ಹೆಚ್ಚಿನ ವಿದ್ಯಾರ್ಥಿಗಳು ಬಂದು ಒಳ್ಳೊಳ್ಳೆ ಹುದ್ದೆಗೆ ಹೋಗ್ಲಿ ಅಂತ ಬಯಸ್ತೀನಿ.